A one T V news ವೀಕ್ಷಕರಿಗೆ ಸ್ವಾಗತ. ಚಿಂತಾಮಣಿಯ ವಿವಿಧ ಶಾಲೆಯ ವಿದ್ಯಾರ್ಥಿಗಳು ರಾಷ್ಟ್ರೀಯ ಕರಾಟೆ ಸ್ಪರ್ಧೆಯಲ್ಲಿ ಚಾಂಪಿಯನ್ಸ್ ಆಗಿ ಮೇಲುಗೈ ಸಾಧಿಸಿದರು. ಹೌದು ವೀಕ್ಷಕರೇ, Chintamani World Union of Martial Arts Federation ಮತ್ತು World Union Traditional Karate Do Union ಇವರ ಸಂಯುಕ್ತಾಶ್ರಯದಲ್ಲಿ ಮೈಸೂರಿನಲ್ಲಿ ಆಯೋಜಿಸಿದ ಎರಡನೇ ರಾಷ್ಟ್ರೀಯ ಕರಾಟೆ ಸ್ಪೋರ್ಟ್ಸ್ ಪಂದ್ಯಾವಳಿಯ ವಿವಿಧ ವರ್ಗಗಳಲ್ಲಿ ಚಿಂತಾಮಣಿಯ ವಿವಿಧ ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿ ಚಾಂಪಿಯನ್ಸ್ ಆಗಿ ಬಹುಮಾನಗಳನ್ನು ಗೆದ್ದಿದ್ದಾರೆ. ಎಸ್ ನಗರದ ಗಾಂಧಿನಗರದಲ್ಲಿರುವ ಲಕ್ಕಿ ಮಾರ್ಷಲ್ ಆರ್ಟ್ಸ್ ಅಕಾಡೆಮಿ ಹದಿನಾರು ಕರಾಟೆ ಪಟುಗಳು ಬಹುಮಾನಗಳನ್ನು ಶ್ರೀ ವೆಂಕಟೇಶ್ವರ ಆಂಗ್ಲ ಮಾಧ್ಯಮ ಶಾಲೆ ಕರಿಯಪಲ್ಲಿಯ ವಿದ್ಯಾರ್ಥಿಗಳು ಮೂವತ್ತು ಮೂವತ್ತೈದು ಕೆಜಿ ವರ್ಗದಲ್ಲಿ ವಿಜಯ್ ಕುಮಾರ್ ಕಟಾ ಕಮ್ ಕುಮಿತೆ ಸುಭಾಷಿತ ಕಟ ಪ್ರಥಮ ಸ್ಥಾನಗಳು ಪಡೆದಿದ್ದಾರೆ. ಮೂವತ್ತೈದು ನಲವತ್ತು ಕೆಜಿ ವರ್ಗ ಮೈಕಲ್ ಕಟ ಪ್ರಥಮ ಸ್ಥಾನ, ಕುಮಿತೆ ದ್ವಿತೀಯ ಸ್ಥಾನ, ನಿರ್ಮಲ್ ಕುಮಾರ್ ಕಟ ಪ್ರಥಮ ಸ್ಥಾನ, ಜಯಕುಮಾರ್ ಕಟ ಪ್ರಥಮ ಸ್ಥಾನ ಮತ್ತು ಕುಮಿತೆ ಪ್ರಥಮ ಸ್ಥಾನ. ನಲವತ್ತು ನಲವತ್ತೈದು ಕೆಜಿ ವರ್ಗ ಲಕ್ಕಿ ಬಿಎನ್ ಕಟ ಪ್ರಥಮ ಸ್ಥಾನ ಮತ್ತು ಕುಮಿತೆ ಪ್ರಥಮ ಸ್ಥಾನ, ಮಹೇಶ್ ಬಾಬು ಕಟ ಪ್ರಥಮ ಸ್ಥಾನ ಮತ್ತು ಕುಮಿಟೆ ಪ್ರಥಮ ಸ್ಥಾನ. ರಾಯಲ್ ಆಂಗ್ಲ ಮಾಧ್ಯಮ ಶಾಲೆಯ ವಿದ್ಯಾರ್ಥಿಗಳು ಮೂವತ್ತು ಮೂವತ್ತೈದು ಕೆಜಿ ವರ್ಗದಲ್ಲಿ ಸಂಪ್ರೀತಿ ಕಟಾ ದ್ವಿತೀಯ ಸ್ಥಾನ ಮತ್ತು ಕುಮಿತೆ ಪ್ರಥಮ ಸ್ಥಾನ, ಮೂವತ್ತೈದು ಮೂವತ್ ಮೂವತ್ತೈದು ನಲವತ್ತು ಕೆಜಿ ವರ್ಗ ಕೀರ್ತನ್ ಕುಮಾರ್ ಕಟಾ ಪ್ರಥಮ ಸ್ಥಾನ ಮತ್ತು ಕುಮಿತೆ ಪ್ರಥಮ ಸ್ಥಾನ, ನಲವತ್ತು ನಲವತ್ತೈದು ಕೆಜಿ ವರ್ಗ ಡ್ಯಾನಿಯಲ್ ಕಟಾ ಪ್ರಥಮ ಸ್ಥಾನ ಮತ್ತು ಕುಮಿತೆ ಪ್ರಥಮ ಸ್ಥಾನ, ಮಹೇಶ್ ಬಾಬು ಕಟಾ ಪ್ರಥಮ ಸ್ಥಾನ ಮತ್ತು ಕುಮಿಟೆ ಪ್ರಥಮ ಸ್ಥಾನ ಪಡೆದಿದ್ದಲ್ಲದೆ ಎಂಬಿಕೆ ಶಾಲೆಯ ವಿದ್ಯಾರ್ಥಿ ಇಪ್ಪತ್ತೈದು ಮೂವತ್ತು ಕೆಜಿ ವರ್ಗದಲ್ಲಿ ಸುಶಾಂತ್ ಕಟಾ ಪ್ರಥಮ ಸ್ಥಾನ ಮತ್ತು ಕುಮಿತೆ ದ್ವಿತೀಯ ಸ್ಥಾನ, ಮೂವತ್ತು ಮೂವತ್ತೈದು ಕೆಜಿ ವರ್ಗದಲ್ಲಿ ಮಹಿಮಾ ರಾಜ್ ಕಟಾ ಪ್ರಥಮ ಸ್ಥಾನ ಮತ್ತು ಕುಮಿತೆ ದ್ವಿತೀಯ ಸ್ಥಾನ. ನವೀನ ಶಾಲೆಯ ವಿದ್ಯಾರ್ಥಿ ಪ್ರಣೀತ್ ಮೂವತ್ತು ಮೂವತ್ತೈದು ಕೆಜಿ ವರ್ಗದಲ್ಲಿ ಕಟಾ ದ್ವಿತೀಯ ಸ್ಥಾನ ಮತ್ತು ಕುಮಿತೆ ಪ್ರಥಮ ಸ್ಥಾನ. ಕೆಎನ್ಎಸ್ ಶಾಲೆಯ ವಿದ್ಯಾರ್ಥಿ ಚಾಣಕ್ಯ ಮೂವತ್ತು ಮೂವತ್ತೈದು ಕೆಜಿ ವರ್ಗದಲ್ಲಿ ಕಟಾ ಪ್ರಥಮ ಸ್ಥಾನ ಮತ್ತು ಕುಮಿಟೆ ಪ್ರಥಮ ಸ್ಥಾನ. ಡಿಲಿಜಿಯನ್ಸ್ ಶಾಲೆಯ ವಿದ್ಯಾರ್ಥಿ ಸುಂದರ್ ರಾಜ್ ನಲವತ್ತೈದು ಐವತ್ತು ಕೆಜಿ ವರ್ಗದಲ್ಲಿ ಕಟಾ ಪ್ರಥಮ ಸ್ಥಾನ ಮತ್ತು ಕುಮಿತೆ ಪ್ರಥಮ ಸ್ಥಾನ. ಮಹಿಳಾ ಪದವಿ ಶಾ ಕಾಲೇಜು ವಿದ್ಯಾರ್ಥಿ ವೈಶಾಲಿ ನಲವತ್ತೈದು ಐವತ್ತು ಕೆಜಿ ವರ್ಗದಲ್ಲಿ ಕಟಾ ದ್ವಿತೀಯ ಸ್ಥಾನ ಮತ್ತು ಕುಮಿತೆ ಪ್ರಥಮ ಸ್ಥಾನ. ಈ ಸಾಧನೆಗಾಗಿ ತರಬೇತುದಾರರಾದ ರೆನ್ಸಿ ಲೋಕೇಶ್, ಸೆನ್ಸಾಯಿ ನಟರಾಜ್ ಮತ್ತು ಸೆನಾನ್ಸಿ ನಟರಾಜ್ ಮತ್ತು ನಂದನ್ ನಾರಾಯಣಸ್ವಾಮಿ ಬಿಎನ್ ಮತ್ತು ಪ್ರೋತ್ಸಾಹಿಸಿದ ಕರಾಟೆ ವಿದ್ಯಾರ್ಥಿಗಳ ಪೋಷಕರಿಗೆ ಅಭಿನಂದನೆಗಳು.